ಬನ್ನಿ, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಇದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಶಾಸಕ ಶಿವಗಂಗಾ ಬಸವರಾಜು ಏನು ಧರ್ಮಸ್ಥಳದ ವಿಚಾರವಾಗಿ ಎಸ್ ಐ ಟಿ ತನಿಖೆಯ ವಿಚಾರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಚನ್ನಗಿರಿ ತಾಲೂಕಿನ ನೀತಿಗೆರೆ ಎಂಬ ಗ್ರಾಮದಲ್ಲಿ ಇವತ್ತು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾರವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇನ್ನು ಸುದ್ದಿಗಾರರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮದರ್ಶಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಇಂದು ರೈತರಿಗೆ, ಬಡ ಜನರಿಗೆ, ನಿರುದ್ಯೋಗಿಗಳಿಗೆ ಹಾಗೂ ಮಹಿಳೆಯರಿಗೆ ನೆರವಾಗುವಂತಹ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದಾರೆ ಅಂತ ಹೇಳಿದರು. ಇನ್ನು ಮುಖ್ಯವಾಗಿ ಮಹಿಳೆಯರ ಸ್ವಾವಲಂಬನೆ, ನೆಮ್ಮದಿ ಜೀವನ ನಡೆಸುವ ಉದ್ದೇಶವನ್ನು ಇವರು ಇವತ್ತು ಸಾಕಾರಗೊಳಿಸಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದರು. ಇನ್ನು ಇದರ ಈ ಒಂದು ವಿಷಯಗಳು ಏನು ನಡೀತಾ ಇದ್ದಾವೆ ಧರ್ಮಸ್ಥಳದಲ್ಲಿ, ಅದು ತುಂಬ ಮನಸ್ಸಿಗೆ ನೋವನ್ನು ಉಂಟು ಮಾಡಿದೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿರ್ತಕ್ಕಂಥದ್ದು. ಇನ್ನು ಎಸ್ ಐ ಟಿ ತನಿಖೆಯಲ್ಲಿ ಇದುವರೆಗೂ ಯಾವುದೇ ಶವಗಳು ಅಥವಾ ಆಧಾರಗಳು ಸಿಕ್ಕಿಲ್ಲ ಅನ್ನುವಂಥ ಮಾತನ್ನು ಸ್ವಲ್ಪ ಒತ್ತಿ ಹೇಳಿದರು. ಹಾಗೂ ಇದರ ಹಿಂದೆ ಕಾಣದ ಕೈಗಳ ಪಿತೂರಿ, ಕೈವಾಡ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಈ ಇನ್ನು ಶ್ರೀ ಧರ್ಮಸ್ಥಳ ನಮ್ಮ ರಾಜ್ಯದ ಧಾರ್ಮಿಕ ಶಕ್ತಿ ಕೇಂದ್ರವಾಗಿದೆ. ಕೂಡಲೇ ಸರ್ಕಾರ ಪಿತೂರಿ ಮಾಡುವವರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇದು ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜರವರ ಇಂದಿನ ಹೇಳಿಕೆ.
ಸಂಘ ಹಾಗೂ ಧರ್ಮಸ್ಥಳ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರು ಸರ್ಕಾರ ಮಾಡುವಂಥ ಕೆಲಸಗಳನ್ನ ತಮ್ಮ ಸ್ವ ಹಿತಾಸಕ್ತಿಯಿಂದ ಇವತ್ತು ಸುಮಾರು ಜನಪರವಾದಂತಹ, ರೈತರ ಪರವಾದಂತಹ, ಮಹಿಳೆಯರ ನೆಮ್ಮದಿ ಜೀವನಕ್ಕೆ ಕಾರಣ ಅಂತ ಸುಮಾರು ಕೆಲಸಗಳನ್ನ ಮಾಡ್ಕೊಂಬರ್ತಾ ಇದ್ದಾರೆ. ಆದರೆ ಇಂಥ ಒಂದು ವ್ಯವಸ್ಥೆ ಒಳಗೆ ನನಗೂ ಸಹ ಭಾಳ ದುಃಖಕರ ವಿಷಯ. ಈ ವಿಷಯಗಳು ಮಾತಾಡಬೇಕು ಮಾತಾಡಬಾರ್ದು ಗೊತ್ತಾಗಲ್ಲ. ಆದರೆ ಅನಿವಾರ್ಯ ಪರಿಸ್ಥಿತಿ ಹೇಳಲೇಬೇಕಾಗ್ತದೆ. ಅವರೇನು ಇವತ್ತು ಎಸ್ ಐ ಟಿ ತನಿಖೆ ನಡೀತಾ ಇದೆ. ಯಾರ್ಯಾರು ಆರೋಪಗಳು ಮಾಡಿದರು, ಯಾರ್ಯಾರು ಅವ್ರ ಪರವಾಗಿ ವಿರೋಧ ಏನೇನು ನಡೀತೈತೆ ಅವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಆದರೆ ಇಂಥ ಒಂದು ಮನಸ್ಥಿತಿ ಅವ್ರಿಗೆ ಯಾಕೆ ಬಂತು ಅನ್ನೋದು ಗೊತ್ತಿಲ್ಲ, ಒಂದನೇದು. ಎರಡನೇದು, ಅವರ ಮನೋಭಾವನೆ ವೀರೇಂದ್ರ ಹೆಗ್ಗಡೆ ಅವರು ಜನಪರವಾದ ಕೆಲಸ, ಜನರ ಅದ್ರಾಗ ಎಸ್ಪೆಷಲಿ ಹೆಣ್ಮಕ್ಳು ಸ್ವಾವಲಂಬಿಯಾಗಿ ನೆಮ್ಮದಿ ಬದುಕಬೇಕು ಅನ್ನೋ ಒಂದು ಅವರು ಧ್ಯೇಯ ಇಟ್ಕೊಂಡಿರೋ ಅಂಥವ್ರು. ಅವ್ರ ಮನೆ ಒಳಗೆಲ್ಲ ಈ ಥರ ನಡೆಯುತ್ತೆ ಅಂತ ನಮಗೂ ನಂಬೋಕ್ಕಾಗಲ್ಲ. ಹಾಗೂ ಸಹ ಸುಮಾರು ಏಳೆಂಟು ದಿನದಿಂದ ಸುಮಾರು ಕಡೆ ಅವ್ರೇನೇನು ಎಲ್ಲೆಲ್ಲಿ ಹೇಳಿದ್ರು ಅಲ್ಲೆಲ್ಲ ಅವಶೇಷಗಳು ಇನ್ನೇನು ಹುಡ್ಕೋಕ್ಕೆ ಪ್ರಯತ್ನ ಮಾಡಿದ್ರು ಎಲ್ಲೂ ಸಹ ಇಲ್ಲಿವರೆಗೂ ಏನೂ ಸಿಕ್ಕಿಲ್ಲ. ಅಂದರೆ ಇದರಲ್ಲಿ ಹಿಂದೆ ಯಾವುದೋ ಒಂದು ಪಿತೂರಿ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ದಯಮಾಡಿ ಇದನ್ನು ಸರ್ಕಾರ ಒಂದು ಈ ವಿಷಯವಾಗಿ ಪರಿಶೀಲನೆ ಮಾಡಿ ಎಸ್ ಐ ಟಿ ತನಿಖೆನ ಟೈಮ್ ಕೊಟ್ಟಾಯಿತು, ಸಹ ಕಾಲಾವಕಾಶ ಕೊಟ್ಟೈತು. ಇಲ್ಲಿವರೆಗೂ ಸಹ ಯಾವುದೇ ಒಂದು ಒಂದು ಸಹ ಶವನೇ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳಿಲ್ಲ, ಕುರುಹುಗಳಿಲ್ಲ. ದಯಮಾಡಿ ಈ ಕೂಡಲೇ ಜನ ಧಾರ್ಮಿಕ ಭಾಳಷ್ಟು ನಮ್ಮ ಕರ್ನಾಟಕದಲ್ಲಿ ಧಾರ್ಮಿಕವಾಗಿ ಆ ಒಂದು ಧರ್ಮಸ್ಥಳ ಸಂಘನ, ಧರ್ಮಸ್ಥಳ ದೇವರ ಬಗ್ಗೆ ಭಕ್ತಿ ಭಾವದಿಂದ ನಡ್ಕೊತಾ ಇದ್ದಾರೆ. ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
Okay sir.